ಪ್ರೇಯಸಿ ಯಾತ್ರಗಳೇ ಬೃಂದಾವನ ಬನ್ನಿ. ಹೈಡಲ್ಲಿರಬೇಡಿ, ಕಾಮೆಂಟ್ ಹಾಕಿ, ಮೆಸೇಜ್ ಮಾಡಿ ಬನ್ನಿ. ನಾನು ಈಗ ನಿನಗೆ ತೋರಿಸುವ ಒಂದು ಬೃಂದಾವನ ಕಾಲೋನಿ.
ಹೈಡಲ್ಲಿ ಬಿಡಿ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಸಪೋರ್ಟ್ ಮಾಡಿ. 16 ಜನ ಇದ್ದೀರಾ ಹೈಡಲ್ಲಿ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ. Thank you ಯಾರೋ ಲೈಕ್ ಮಾಡಿದ್ದಕ್ಕೆ. Thank you, thank you, ತುಂಬ ಧನ್ಯವಾದಗಳು. ಹೈಡಲ್ಲಿ ಬಿಡಿ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಮಾಡಿ.
ಲೈಕ್ ಕೊಟ್ಟವರು, thank you so much. Like ಕೊಟ್ಟಿದ್ದಾರೆ, thank you so much, thank you, thank you. ಆ ಜನ ಹೈಡಲ್ಲಿದ್ದೀರಾ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ. ನಾನು ಲೈವ್ ಎಂಡ್ ಮಾಡೋ ಸಮಯ ಇದು. ಯಾರು ಕಾಮೆಂಟ್ ಎಲ್ಲ ಗೊತ್ತಾಗ್ಬೇಕಲ್ವಾ ಯಾರು ಅಂತ ಮೆಸೇಜ್ ಮಾಡಿರೋದು? ಹಾಂ, ಒಂದೆರಡು ಯಾರು ಪಾಪ ಲೈಕ್ ಕೊಡ್ತಾ ಇದ್ದೀರಾ? ತುಂಬ ತುಂಬ. ನಮ್ಮ ತಂಗಿ ಎಲ್ಲೋ ಕಾಣೆ ಆಗಿಬಿಟ್ಟಿದ್ದಾರೆ. ಹುಡುಕೊಂಡು ಹುಡುಕೊಂಡು ಹೋಗುತ್ತಿದ್ದೀನಿ ಬಲ್ಲೆಶಾಲ ರಾಮ, ಹುಡುಕೊಂಡು ಹುಡುಕೊಂಡು ಹೋಗುತ್ತಿದ್ದೀನಿ ಬಲ್ಲೆಶಾಲ ರಾಮ. ಹೈಡಲ್ಲಿರಬೇಡಿ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ. ಬನ್ನಿ ಜನರೇ, ಬನ್ನಿ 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 ಬನ್ನಿ. All of your live join, commented, supported comment. Friends, support ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ. ಹೈಡಲ್ಲಿ ಬಿಡಿ, ಬನ್ನಿ ಬನ್ನಿ. ನೀನೊಂದು ತೀರ, ನಾನೊಂದು ತೀರ, ಇಬ್ಬರ ಮನಸ್ಸು ಹೆಂಗಾಗೈತೆ. ಹೈಡಲ್ಲಿರಬೇಡಿ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ. ಬನ್ನಿ ಜನರೇ. ಯಾಕೆ ನೀವು ಲೈಕ್ ಕೊಡೋದಿಲ್ಲ, ಸಪೋರ್ಟ್ ಮಾಡಲ್ಲ ನಮ್ಮಂಥವ್ರಿಗೆ? Twinkle twinkle little star, how I wonder what you are, up above the world so high, like a diamond in the sky. ಹೈಡಲ್ಲಿ ಇರಬೇಡಿ, ಮೆಸೇಜ್ ಮಾಡಿ, ಕಾಮೆಂಟ್ ಹಾಕಿ, ಲೈಕ್ ಕೊಡಿ. 11 ನಿಮಿಷ.
ಯಾರ್ದು ಒಂದು ಮೆಸೇಜ್ ಇಲ್ಲ, ಏನೂ ಇಲ್ಲ. ಬಜೆಟ್ ಮುನ್ನ ಸಿಹಿ, ಬಜೆಟ್ಗೆ ಮುನ್ನ ಶುಭ ಆದಾಯ. ಹಾಯ್ ಹಾಯ್ ಅಶ್ವಿನಿ ತಂಗಿ, thank you. ಎಲ್ಲ ಇವಾಗ ಬರ್ತಾ ಇದ್ದೀರಾ, thank you, thank you. ಊಟ ಆಯ್ತಾ? ಊಟ ಆಯ್ತಕ್ಕ, ನಿಮ್ದು ಊಟ ಆಯಿತಾ? Thank you, thank you. ನಿಮ್ಮ ಲೈವಲ್ಲಿ ಬಂದಿದ್ದೆ, ನೀವು ಮಾತನಾಡೇ ಇಲ್ಲ. Thank you Ashwini ತಂಗಿ, thank you, thank you, thank you, thank you, thank you ಅಕ್ಕ, thank you Ashwini ತಂಗಿ, thank you, thank you, thank you, thank you ಅಕ್ಕ. ಯಾರು ಪಟ್ ಪಟ್ ಅಂತ ಯಾರ್ಯಾರು ಐಡಲ್ ಮಾತ್ರ ಇರಬೇಡಿ. ಹೌದು ಹೌದೌದು, ನಾನು ಬಂದಿದ್ದೆ, ನಿನ್ನ ಲೈವಲ್ಲಿ ಬಂದಿದ್ದೆ, ನೀವು ಮಾತನಾಡೇ ಇಲ್ಲ. ಮತ್ತೆ ಮತ್ತೆ ಯಾರ್ದೋ ಲೈವಲ್ಲಿ ಅವರು ಅಷ್ಟೇ, ನಾನು ಮೆಸೇಜ್ ಮಾಡ್ತಾ ನಾನು ಮೆಸೇಜೇ ಓದಿಲ್ಲ, ಅದಕ್ಕೆ ಬಂದುಬಿಟ್ಟೆ. ಪಾಪ ನಾನು ಲೈವ್ ಬಂದು ಸಪೋರ್ಟ್ ಮಾಡಿದ್ರು ಅಂತ ನಾನು ಹೋದೆ, ಸಪೋರ್ಟ್ ಮಾಡ್ತಾಯಿದ್ದೆ. ನಾನು ಕೇಳ್ತಾ ಇದ್ದೆ, ನಂಗೆ ಬ್ಲೂ ಕೊಡಿ ಬ್ಲೂ ಕೊಡಿ ಅಂತ, ಕೊಟ್ಟೇ ಇಲ್ಲ. ಹಂಗೆ ಸಪೋರ್ಟ್ ಮಾಡಿ ವಾಪಸ್ ಬಂದೆ. ನಂಗೆ ಸಪೋರ್ಟ್ ಮಾಡದಿದ್ರೆ ಯಾರ್ದೂ ಹಿಡ್ಕೊಳಲ್ಲ. Thank you. ಇನ್ನೊಬ್ರು ಹೈಡಲ್ಲಿದ್ದೀರಾ, ಬನ್ನಿ ಬನ್ನಿ, ಬೇಗ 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 ಬೇಗ. ಚಿನ್ನದಂಥ ಅರಮನೆಯಲ್ಲಿ. Thank you, thank you. ನಾನು ಜಾಸ್ತಿ ಹೊತ್ತು ಕೂಡ ಇರಲ್ಲ ಲೈವಲ್ಲಿ, ಆಯಿತಾ? ನಿಮ್ಮ ಎಲ್ಲರ ಜೊತೆ ಮಾತನಾಡಬೇಕು ಅಂತ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಆಯಿತು, ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀನಿ. ನನಗೆ ಒಂದು ಕಾಮೆಂಟ್ ಹಾಕಿ, ಆಯಿತಾ? ನನಗೆ ಒಂದು ಕಾಮೆಂಟ್ ಹಾಕಿ ಕಿರಿ ವೀಡಿಯೋಸ್ ಮೇಲೆ. ನಾನು ವೀಡಿಯೋಸ್ ನೋಡಿ ಸಪೋರ್ಟ್ ಖಂಡಿತ ನೋಡ್ತೀನಿ. ನಾನು ಫ್ರೀ ಇದ್ದರೆ ಖಂಡಿತ ನೋಡಿ, ಬೇರೆ ಐಡಿಯಲ್ಲಿ ನೋಡ್ತೀನಿ. ಕಾಮೆಂಟು ಡಿಲೀಟ್ ಆಗ್ತಾಯಿದೆ. ಓಕೆ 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 ಅಕ್ಕ, thank you ಅಕ್ಕ, thank you, thank you Ashwini ತಂಗಿ.
Thank you Ashwini ತಂಗಿ, thank you, thank you, thank you. Okay brother, thank you. ಅಯ್ಯೋ, thanks ಏನು ಹೇಳಬೇಡಿ, ನನಗೆ thanks ಎಲ್ಲ ಇಷ್ಟ ಆಗಲ್ಲ, thanks ಹೇಳ್ಬೇಡಿ. BAKK ಬೇಕ್ break. Thank you Ashwini ತಂಗಿ. ಲೈವ್ ಆನ್ ಮಾಡಿ, ಲೈವ್ ಮಾಡ್ಕೊಳ್ಳಿ, ಪರವಾಗಿಲ್ಲ ಹೋಗಿ. Thank you, thank you, thank you Ashwini ತಂಗಿ. ನೋಡಿ, thank you, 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 thank you. Okay, thank you, thank you, thank you, thank you. 15 ಜನ ಇದ್ದೀರ, ಮೆಸೇಜ್ ಇಲ್ಲ, ಲೈಕ್ ಇಲ್ಲ, ಕಾಮೆಂಟ್ ಇಲ್ಲ. ನನ್ನ ಲೈವಲ್ಲಿ ಸಪೋರ್ಟ್ ಮಾಡಿದವರು ಮಾತ್ರ ಬನ್ನಿ. Thank you, thank you, Ashwini ತಂಗಿ, ನಿಂದು ಲೈವ್ ಇದೆಯಾ? ಆನ್ ಮಾಡ್ಕೊಳ್ಳಿ ಅಂತ. ಅಕ್ಕ ಎಲ್ಲೋದಿರಿ? ಕಾಣೆ ಬಾಯಿ ಕೂಡ ಇಲ್ಲ ನೀವು, ಹಂಗೆ ಕಾಣೆ ಆಗಿರಿ. 15 ಜನ ಐಡಲ್ಲಿದ್ದೀರ, ಬನ್ನಿ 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 ರೀ. ಸಾಲಾಗಿ ಬನ್ನಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ. 13 ಜನ ಇದ್ದೀರಾ, 11 ಜನ ಇದ್ದೀರಾ. ಅಶ್ವಿನಿ ತಂಗಿ, ಒಂದೊಂದು ಲೈವ್ ಇದ್ದರೆ ಆನ್ ಮಾಡ್ಕೊಳ್ಳಿ. ನಾಳೆ ನನ್ನ ಲೈವು ಫ್ರೀ ಇದ್ದರೆ ಮಾಡ್ತೀನಿ, ಬೆಳಗ್ಗೆ 11 ಗಂಟೆಗೆ ಇರುತ್ತೆ. ಫ್ರೀ ಇದ್ದರೆ ಮಾಡ್ತೀನಿ, ಇಲ್ಲ ಅಂದರೆ ಮಾಡಲ್ಲ. ಮತ್ತೆ ನಾಳೆ ರಾತ್ರಿ ನನ್ನ ಲೈವ್ ಇರಲ್ಲ. ಇನ್ನು ಹೋಗ್ತಾ ಹೋಗ್ತಾ ಲೈವ್ ಕಮ್ಮಿ ಮಾಡಿಬಿಡ್ತೀನಿ ತಂಗಿವ.
ಇಲ್ಲ, ಹೋಗ್ತಾ ಹೋಗ್ತಾ ಲೈವ್ ಕಮ್ಮಿ ಮಾಡಿಬಿಡ್ತೀನಿ. Thank you, thank you. Hi, hi, hi. ನಿಮ್ಮ ಚಾನಲ್ ಇದೆಯಾ ಹೇಳಿ. ಹಾಯ್ ಎಂದರೇನು? ನನಗೆ ಗೊತ್ತಿಲ್ಲಪ್ಪ. ಹಾಯ್ ಎಂದರೇನು ಅಂದರೆ ನನಗೆ ಅದರ ಬಗ್ಗೆ ಗೊತ್ತಿಲ್ಲ. ನೀವೇ ತಿಳಿಸಿ ಹೇಳಿ. ನೀವು ಬಂದಿದ್ದೀರ, ಹಾಗೆ ಲೈಕ್ ಕೊಡಿ. ವಿನೋದ್ ಅವರೇ, ಹಾಯ್ ಎಂದರೇನು? ಅದರ ಬಗ್ಗೆ ನೀವು ತಿಳಿಸ್ಕೊಡ್ತೀರಾ ಸ್ವಲ್ಪ? ಸ್ವಲ್ಪ ಅದ್ರ ಬಗ್ಗೆ ತಿಳಿಸ್ಕೊಡಿ. ಓಕೆ, ಬಾಯ್ ಬಾಯ್ ತಂಗಿ, bye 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 bye. ಚಿನ್ನದಂತೆ ಅರಮನೆಯಲ್ಲಿ ಚಿನ್ನದಂತೆ ನಾನು. Thank you.